ಆಗಿರುವಂತಹ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ವ ಮಾತೆಯರಿಗೆ ವಂದಿಸಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಸರ್ವ ಮಾತೆಯರು, ಸಹೋದರರು, ಮಕ್ಕಳು, ಯುವಕರು ಎಲ್ಲರಿಗೂ ವಂದಿಸಿ, ಈ ಒಂದು ಕಾರ್ಯಕ್ರಮ ಈ ಒಂದು ಸುಂದರವಾದಂತಹ ಸ್ಥಾನದಲ್ಲಿ, ಪವಿತ್ರ ಸ್ಥಾನ, ಈ ಕಾರ್ಯಕ್ರಮದ ನಿಮಿತ್ತ ಸೇರಿದ್ದೇವೆ. ಈ ಸಮಯದಲ್ಲಿ ಈ ಜಾತ್ರೆಯ ನಿಮಿತ್ತವಾಗಿ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ವೇಮನರ ಜಾತ್ರೆಯ ನಿಮಿತ್ತವಾಗಿ ಆಯೋಜಿಸಿರುವಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲ ಮಾತೆಯರು ಉಮಂಗ ಉತ್ಸಾಹದಿಂದ, ಸಂತೋಷದಿಂದ, ಖುಷಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ. ಮಾತೆಯರಿದ್ದಾಗ ಮನೆ ಶೃಂಗಾರ, ಮಾತೆಯರಿದ್ದಾಗ ಊರು ಶೃಂಗಾರ. ಈ ಊರಿನ ಹಬ್ಬವನ್ನು ಮಾಡಬೇಕು ಅಂತಂದ್ರೆ ತಾವೆಲ್ಲ ಇಷ್ಟು ಖುಷಿಯಿಂದ, ಉಮಂಗ ಉತ್ಸಾಹದಿಂದ ಏನು ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದೀರಿ ಹಾಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ಕಾರ್ಯಕ್ರಮವನ್ನ ನೋಡ್ತಾ ಇದ್ದೀರಿ, ಮಾಡ್ತಾ ಇದ್ದೀರಿ. ಪ್ರತಿಯೊಬ್ಬರು ನಾವು ನೀವು ಅನ್ನದೆ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಅಡುಗೆ ಮಾಡುವಂಥದ್ದು ಸ್ಪರ್ಧೆಯನ್ನ ಈ ಕಾರ್ಯಕ್ರಮದಲ್ಲಿ ಆಯೋಜಿಸಿದ್ದೀರಿ ಅನ್ನುವಂಥದ್ದು ಅರ್ಥ ಆಯಿತು. ಇವತ್ತಿನ ಸಮಯದಲ್ಲಿ ಅನ್ನವೇ ದೇವರು ಅಂತ ಹೇಳಾಗ್ತದೆ. ಅನ್ನ ದೇವರಿಗಿಂತ ಇನ್ನೂ ದೇವರಿಲ್ಲ ಅಂತ. ಪ್ರತಿಯೊಬ್ಬರು ನಾವು ಇವತ್ತು ಕೂತ್ಕೊಂಡಿದ್ದೀವಿ. ಈ ದೇಹಕ್ಕೆ ಹೊಟ್ಟೆಗೆ ಊಟ, ಅದಕ್ಕೆ ಅನ್ನ ನಮ್ಮ ಮನಸ್ಸು ದೇಹ ಎರಡಕ್ಕೂ ತಣಿಸ್ತದೆ. ಹಾಗೆ ನಾವು ಆಹಾರವನ್ನು ಸೇವನೆ ಮಾಡಬೇಕು ಅಂತಂದ್ರೆ ಆ ಆಹಾರವನ್ನು ಹೇಗೆ ತಯಾರಿ ಮಾಡಬೇಕು ಅನ್ನೋದಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸ್ಪರ್ಧೆಯನ್ನ ಆಯೋಜಿಸಿದ್ದರು. ಸಿಹಿ ಸಿಹಿಯಾಗಿ ಹೇಗೆ ಮಾಡಬೇಕು, ಕಡಿಮೆ ಸಮಯದಲ್ಲಿ ಹೇಗೆ ಮಾಡಬೇಕು, ಕಡಿಮೆ ಖರ್ಚಿನಲ್ಲಿ ಹೇಗೆ ಮಾಡಬೇಕು, ಭಿನ್ನ ಭಿನ್ನ ರೂಪದಲ್ಲಿ ಈ ಒಂದು ಆಹಾರವನ್ನು ತಯಾರಿಸಿರುವಂತಹ ವಿಧಿವಿಧಾನಗಳಿಂದ ತಾವು ಆಯೋಜಿಸಿರಬಹುದು, ಆ ಆಹಾರವನ್ನು ತಯಾರಿ ಮಾಡಿರ್ಬೋದು. ಆದರೆ ಸಾಮಾನ್ಯವಾಗಿ ಹೇಳಲಾಗ್ತದೆ, ಅನ್ನದಂತೆ ಮನಸ್ಸು, ನೀರಿನಂತೆ ವಾಣಿ. ಜೈಸಾ ಅನ್ನ ವೈಸಾ ಮನ್, ಜೈಸಾ ಪಾಣಿ ವೈಸಾ ವಾಣಿ, ಜೈಸಾ ಪಾಣಿ ವೈಸಾ ವಾಣಿ ಅಂತ. ಅದಕ್ಕೆ ನಾವು ಎಂತಹ ವಿಚಾರ ಮಾಡಿ ಅಡುಗೆ ಮಾಡ್ತೀವೋ ಆ ಆಹಾರವನ್ನು ಸೇವನೆ ಮಾಡಿರುವಂಥವರಿಗೆ ಆ ಅಡಿಗೆಯ ಅಥವಾ ಊಟದ ಪ್ರಭಾವ ಆಗ್ತದೆ. ಇವತ್ತು ನಾವು ನೋಡ್ತೇವೆ, ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೇನೂ ಇಲ್ಲ. ಅದು ಇಲ್ಲ ಅನ್ನೋದು ಯಾವುದು ಅಂತಂದ್ರೆ ಶಾಂತಿ, ನೆಮ್ಮದಿ, ತೃಪ್ತಿಯನ್ನ ಪ್ರತಿಯೊಬ್ಬ ವ್ಯಕ್ತಿ ಇವತ್ತು ಹುಡುಕಾಡ್ತಾ ಇದ್ದಾರೆ, ಕಳ್ಕೊಂಡಿದ್ದಾರೆ ಅಂತ ಹುಡುಕಾಡ್ತಾ ಇದ್ದಾರೆ. ಆದ್ರೆ ಹುಡುಕಾಡಿದ್ರೆ ಹೊರಗಡೆ ಸಿಗುವಂಥದ್ದಲ್ಲ, ಅದು ನಮ್ಮ ಒಳಗಡೆನೆ ಇದೆ. ಮನಸ್ಸು ಶಾಂತವಾಗಿರ್ಬೇಕು ಅಂತಂದ್ರೆ ಈ ದೇಹ ಶಾಂತ ಅಂದ್ರೆ ಆರೋಗ್ಯದಿಂದ ಇರಬೇಕು ಅಂತಂದ್ರೆ ನಾವು ಸೇವನೆ ಮಾಡುವಂತಹ ಆಹಾರವನ್ನ ಪರಮಾತ್ಮನ ನೆನಪಿನಲ್ಲಿ ಮಾಡಬೇಕು. ಸಾತ್ವಿಕ ಆಹಾರ ಇರಬೇಕು, ಶುದ್ಧತೆ ಸ್ವಚ್ಛತೆಯನ್ನ ಅಳವಡಿಸಿಕೊಳ್ಬೇಕು. ಆವಾಗ ಆ ಆಹಾರ ಪ್ರಸಾದ ಅಂತ ಅನಿಸ್ತದೆ. ತಾವೆಲ್ಲ ನೋಡಿರ್ಬೋದು, ಹಿಂದಿನ ಈಗ ಸ್ವಲ್ಪ ವರ್ಷಗಳ ಹಿಂದೆ ಅಡಿಗೆ ಮಾಡಬೇಕು ಅಂತಂದ್ರೆ ಒಲೆ ಮೇಲೆ ಅಡಿಗೆ ಮಾಡ್ತಿದ್ರು. ಅಡಿಗೆ ಮಾಡೋಕ್ಕಿಂತ ಮುಂಚೆ ಒಲೆಯನ್ನ ಸಾರಿಸಿ ಅಡಿಗೆ ಮಾಡ್ತಿದ್ರು. ಅಡಿಗೆ ಮಾಡಿದ ಮೇಲೆ ಮಾಡಿದ ಅಡಿಗೆಯನ್ನು ಪೂಜೆ ಮಾಡ್ತಿದ್ರು. ಮಾಡಿದ ಅಡಿಗೆಯನ್ನ ಭಗವಂತನಿಗೆ ನೈವೇದ್ಯ ಮಾಡಿ ನಂತರ ಎಲ್ಲರೂ ಪ್ರಸಾದ ಅಂತ ಕೆಳಗಡೆ ನೆಲಕ್ಕೆ ಕೂತ್ಕೊಂಡು ಎಲ್ಲರೂ ಪಂಕ್ತಿಯಲ್ಲಿ ಕೂತ್ಕೊಂಡು ಊಟ ಮಾಡುವಂತ ಪದ್ಧತಿ. ಏನಾಗಿದೆ ಅಂದ್ರೆ ಸಂಸ್ಕೃತಿಗಳು ಬದಲಾಗ್ತಾ ಇದ್ದಾವೆ, ಸಂಸ್ಕಾರಗಳು ಬದಲಾಗ್ತಾ ಇದ್ದಾವೆ. ಆ ಕಾರಣದಿಂದ ಇವತ್ತು ನಿಂತ್ಕೊಂಡು ಊಟ ಮಾಡುವಂತ ಪದ್ಧತಿ ಬಂದಿದೆ. ಹಾಗೂ ಅನೇಕ ರೂಪದ ವ್ಯತ್ಯಾಸಗಳನ್ನ ತಾವೆಲ್ಲರೂ ಇವತ್ತು ನೋಡ್ತಾ ಇದ್ದೀರಿ. ಆ ಕಾರಣದಿಂದ ನಮ್ಮ ಮನಸ್ಸಿನ ಸ್ಥಿತಿಗತಿಗಳನ್ನು ಕೂಡ ನೆಮ್ಮದಿ ತೃಪ್ತಿಯನ್ನು ಕಳ್ಕೊಳ್ತಾ ಇದ್ದೀವಿ. ಅದಕ್ಕೆ ಇವತ್ತಿನ ದಿನ ತಾವೆಲ್ಲರೂ ಸಹೋದರಿಯರು, ಮಾತೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಈ ಸಮಯದಲ್ಲಿ ತಮಗೆ ಒಂದು ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಪ್ರತಿನಿತ್ಯ ಏನು ಅಡಿಗೆ ಮಾಡ್ತೀರಿ, ಅಡಿಗೆ ಮಾಡಬೇಕಾದ್ರೆ ಭಗವಂತನ ನೆನಪಿನಿಂದ ಅಡಿಗೆ ಮಾಡಿ ಭಗವಂತನಿಗೆ ನೈವೇದ್ಯ ಅರ್ಪಿಸಿ ಊಟ ಮಾಡಿದಾಗ ಅದು ಪ್ರಸಾದ ಆಗ್ತದೆ. ಅದಕ್ಕೆ ನಾವು ಎಂತಹ ವಿಚಾರ ಮಾಡ್ತೀವಿ ಆ ವಿಚಾರಗಳು ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತಾವೆ. ಅದಕ್ಕೆ ಜಪಾನಿನ ಒಬ್ಬ ವಿಜ್ಞಾನಿ, ಮಸರು ಯಮೋಟೋ ಅನ್ನುವಂಥ ಹೆಸರಿನ ವಿಜ್ಞಾನಿ ಪ್ರಯೋಗ ಮಾಡಿದ.